Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಕ್ರೋಶ ಸ್ಟಾರ್ಟಿಂಗಲ್ಲಿ ಚೈನು ಮತ್ತು ಕಂಬಗಳು ಯಾವ ರೀತಿ ಹಾಕೋದು ಅನ್ನೋದು ತೋರಿಸ್ಕೊ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ನಾವು ದಾರ ಸುತ್ಕೋಬೇಕು, ಆರೆಳೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾನು ಒಂದು ದಾರ ದುಂಡಿ ತಗೊಂಡಿದ್ದೀನಿ ಗ್ರೀನ್ ಕಲರಲ್ಲಿ. ನೆಕ್ಸ್ಟ್ ಒಂದು ಐದು ಬಾಬಿನ್ ತಗೊಂಡಿದ್ದೀನಿ. ಇದು ಟೋಟಲ್ಲು ಆರು ಆಗಬೇಕು, ಆರೆಳೆ ಆಗಬೇಕು. ಹಾಗಾಗಿ ಐದು ಬಾಬಿನ್ಗೆ ಸುತ್ಕೋತಾ ಇದ್ದೀನಿ ದಾರಾನ. ನೀವು ಕೈಯಲ್ಲಿ ಸುತ್ತೋದಕ್ಕಿಂತ ಮಿಷನ್ ಸಹಾಯದಿಂದ ಸುತ್ತಕೊಂಡ್ರೆ ಬೇಗ ಆಗೋಗ್ಬಿಡುತ್ತೆ. ಯಾಕಂದರೆ ಕೈಯಲ್ಲಿ ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಒಂದು ಅಷ್ಟು ಐದು ಬಾಬಿನ್ ಸುತ್ತಬೇಕಂದ್ರೆ half an hour one hour ಆಗಿಬಿಡುತ್ತೆ. ಅದೇ ಮಿಷನ್ ಇದ್ದರೆ ಒಂದು ಏನಿಲ್ಲ ಅಂದ್ರೂ ಫೈವ್ ಮಿನಿಟ್ಸಲ್ಲೆಲ್ಲ ಒಂದು ಐದು ಬಾಬಿನ್ಗೆ ಸುತ್ಕೊಬೋದು. ನೋಡಿ, ಫಸ್ಟು ಮೊದಲನೇದಾಗಿ ಒಂದು ಸ್ವಲ್ಪ ನಾವು ಕೈ ಸಹಾಯದಿಂದ ಒಂದು ಎರಡು ರೌಂಡ್ ಸುತ್ಕೊಬೇಕು. ಯಾಕಂದರೆ ಬಾಬಿನಲ್ಲಿ ಸುತ್ತಬೇಕಂದ್ರೆ ದಾರ ಸುತ್ತೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಹಂಗಾಗಿ ಸುತ್ತಕೊಂಡು ನೆಕ್ಸ್ಟು ಈ ಥರದ್ದು ಯಾವುದಾದ್ರೂ ಒಂದು ಸಹಾಯ ತಗೊಂಡು ನೆಕ್ಸ್ಟು ನಾವು ಬಾಬಿನ್ಗೆ ದಾರ ಸುತ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ನೀಟಾಗಿ ಬಾಬಿನ್ಗೆ ದಾರ ಸುತ್ಕೊಬೇಕು, ಐದು ಬಾಬಿನ್ಗೆ ಸುತ್ಕೊಬೇಕು. ಹಾಗಾಗಿ ಮಿಷನ್ ಸಹಾಯದಿಂದ ಸುತ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ನಾನಿಲ್ಲಿ ಐದು ಬಾಬಿನ್ಗೆ ದಾರ ಸುತ್ಕೊಂಡಿದ್ದೀನಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಬಾಬಿನ್ನು. ನೆಕ್ಸ್ಟ್ ಒಂದು ದಾರದ ಉಂಡೆ. ಇಲ್ಲಿ ಟೋಟಲ್ಲು ಆರು ಆಯಿತು ಅಲ್ವಾ, ಆರಾಯಿತು. ಇವಾಗ ಈ ಥರದ್ದೊಂದು ಯಾವುದಾದ್ರೂ ದಪ್ಪಗಿರೋದಂಥ ಶೀಟ್ ತಗೋಬೇಕು. ಯಾಕಂದರೆ ತೆಳ್ಳಗಿದ್ರೆ ನೀವು ಮದುವೆ ಕಾರ್ಡೆಲ್ಲ ಆ ಥರ ತೆಳ್ಳಗಿರುತ್ತೆ, ಅದು ಬಗ್ಗೋಗ್ಬಿಡುತ್ತೆ. ಈ ಥರ ಒಂದು ಶ ಕಾರ್ಡ್ ತಗೊಂಡು ಅದನ್ನು ನಾವು ಈ ಥರ ಎಚ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಯಾಕಂದರೆ ಈ ಥರ ಒಂದೇ ಲೆವೆಲ್ಗೆ ನಾವು ಸುತ್ಕೊಳ್ಳೋಕೆ ಹೋದರೆ ದಾರ ಎಲ್ಲ ಜಾರ್ಕೊಂಡು ಬಂದುಬಿಡುತ್ತೆ. ಹಂಗಾಗಿ ಎಚ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಎಚ್ ಶೇಪಲ್ಲಿ ಮಾಡ್ಕೊಳ್ಳೋದ್ರಿಂದ ನಾವು ಅದ್ರ ಮಧ್ಯದಲ್ಲಿ ದಾರ ಸುತ್ಕೊಳ್ಳೋದ್ರಿಂದ ಈ ಕಡೆ ಆ ಕಡೆ ಸರಿಯೋದಿಲ್ಲ. ನೋಡಿ, ಆ ಥರ ನಾವು ಎಚ್ ಶೇಪಲ್ಲಿ ಮಾಡ್ಕೊಬೇಕು ಒಂದು ಬೈಂಡಿಂಗ್ ತಗೊಂಡು. ನೋಡಿ, ಈ ಥರ ಎಚ್ ಶೇಪಲ್ಲಿ ಮಾಡಿಕೊಂಡು ನೆಕ್ಸ್ಟ್ ಇದರಲ್ಲಿ ದಾರ ಸುತ್ಕೊಳ್ಳೋ ಅಂಥದ್ದು. ಈ ಥರ ಮಾಡಿಕೊಂಡ್ರೆ ಅಂತೂ ತುಂಬ ಈಸಿಯಾಗೆ ನಾವು ಆರಾಮಾಗಿ ಕ್ರೋಶನ ಹಾಕ್ಬೋದು. ದಾರದ ದುಂಡೆಗೆಲ್ಲ ಸುತ್ಕೊಂಡ್ರೆ ಅದು ಜಾರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ, ಶಿಕ್ಕೆಲ್ಲ ಆಗ್ತಾ ಇರುತ್ತೆ. ನೋಡಿ, ಇಲ್ಲಿ ಟೋಟಲ್ ಆರು ಎಳೆ ಇರುತ್ತೆ. ನೋಡಿ, ಮೂ ಆರು ಬಾ ಐದು ಬಾಬಿನ್ ತಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ದಾರದ ದುಂಡೆ ಇಲ್ಲಿ ಎಲ್ಲನೂ ಒಂದೇ ಲೆವೆಲ್ಗೆ ತಗೊಂಡು ಆರು ಎಲೆನೂ ತಗೊಂಡು ನಾವು ನೆಕ್ಸ್ಟ್ ಅದನ್ನು ಗಂಟು ಮಾಡ್ಕೊಬೇಕು. ಸ್ಟಾರ್ಟಿಂಗಲ್ಲಿ ಗಂಟು ಮಾಡ್ಕೊಬೇಕು. ಹಂಗೆ ಸುತ್ತಕ್ಕೆ ಹೋದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಬ ಇದಾಗ್ಬಿಡುತ್ತೆ ಒಂದೊಂದು ದಾರ. ಹಂಗಾಗಿ ಆರು ಎಳೆ ತಗೊಂಡು ನೆಕ್ಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಗಂಟು ಮಾಡ್ಕೊಬೇಕು. ನೋಡಿ, ಈ ಥರ ಒಂದು ಗಂಟನ್ನ ಮಾಡ್ಕೋಬೇಕು. ಕಾಣಿಸ್ತಾ ಇದೆ ಅನ್ಕೋತೀನಿ ಕ್ಲಿಯರಾಗಿ. ನೋಡಿ, ಆ ಥರ ಒಂದು ಗಂಟು ಮಾಡ್ಕೋಬೇಕು.
ನೆಕ್ಸ್ಟ್ ಈಗ ಆ ಒಂದು ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವೋ ಎಚ್ ಶೇಪಲ್ಲಿ, ಅದಕ್ಕೆ ಆ ಕಾರ್ಡ್ಗೆ ನಾವು ದಾರನ ನೀಟಾಗಿ ಎಲ್ಲನೂ ಸುತ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ನಿಧಾನಾಗಿ ಸ್ಟಾರ್ಟಿಂಗಲ್ಲಿ ಹಿಡ್ಕೊಂಡು ಸುತ್ಕೊಬೇಕು, ಇಲ್ಲಾಂದರೆ ಬಂದುಬಿಡುತ್ತೆ. ಹಂಗಾಗಿ ನೀಟಾಗಿ ನಿಧಾನಾಗಿ ಸುತ್ಕೊಳ್ಳೋ ಅಂಥದ್ದು. ಈ ಥರ ಪೂರ್ತಿ ದಾರನ ಸುತ್ಕೋಬೇಕು. ನೋಡಿ, ಈ ಥರ ಪೂರ್ತಿ ದಾರನ ಸುತ್ಕೊಳ್ಳೋ ಅಂಥದ್ದು. ನೀವು ಸೀರೆ ಯಾವ ಕಾಂಬಿನೇಷನ್ ಎಲ್ಲಿದೆ, ಪಲ್ಲು ಯಾವ ಥರ ಇದೆ, ಸೀರೆ ಯಾವ ಥರ ಇದೆ ನೋಡಿಕೊಂಡು ಕಾಂಬಿನೇಷನ್ ಮಾಡ್ಕೋಬೇಕು. ಸೀರೆ ಏನಾದರೂ ಪಿಂಕ್ ಇದ್ದರೆ ಮತ್ತು ಪಲ್ಲು ಏನಾದರೂ ಬ್ಲೂ ಇದ್ದರೆ ಆವಾಗ ನೀವು ಸ್ಟಾರ್ಟಿಂಗು ಪಿಂಕ್ ಹಾಕ್ಕೊಬೇಕು. ಪಲ್ಲು ಫಸ್ಟ್ ಪಿಂಕೇ ಇರುತ್ತೆ, ಬ್ಲೂ ಇರುತ್ತಲ್ಲ, ಬ್ಲೂ ಬ್ಲೂನೇ ಹಾಕಿದರೆ ಕಾಣಿಸಲ್ಲ. ಬ್ಲೂ ಮೇಲೆ ಪಿಂಕ್ ಹಾಕೋದ್ರಿಂದ ಚೆನ್ನಾಗಿ ಎತ್ತಿ ಕಾಣಿಸುತ್ತೆ. ಹಂಗಾಗಿ ಸೀರೆ ಪಿಂಕ್ ಇದ್ದು ಪಲ್ಲು ಏನಾದರೂ ಬ್ಲೂ ಇದ್ದರೆ ಅದ್ರ ಮೇಲೆ ನಾವು ಪಿಂಕ್ ಹಾಕೋಬೇಕು. ಆಪೋಸಿಟ್ ಕಲರ್ ಫಸ್ಟ್ ಹಾಕ್ಕೊಬೇಕು, ಆಮೇಲೆ ಸೀರೆ ಕಲರ್ ಹಾಕ್ಕೊಬೇಕು, ಆಮೇಲೆ ಪಲ್ಲು ಕಲರ್ ಹಾಕ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಸುತ್ಕೊಳ್ಳೋ ಅಂಥದ್ದು ನೋಡ್ಕೋಬೇಕು. ಇನ್ನೊಂದೇನು ಅಂತಂದರೆ ಮಧ್ಯ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಬಾಬಿನೂ ಖಾಲಿ ಆಗಿಬಿಡುತ್ತೆ. ಮೇಯ್ನ್ ಅದನ್ನು ಇಂಪಾರ್ಟೆಂಟಾಗಿ ನೋಡ್ಕೋಬೇಕು. ಈ ಥರ ಸುತ್ಕೊಂಡು ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಬಾಬಿನಲ್ಲಿ ದಾರ ಖಾಲಿ ಆಗೋಗ್ಬಿಡುತ್ತೆ. ಅದನ್ನು ನಾವು ಇಂಪಾರ್ಟೆಂಟಾಗಿ ನೋಡ್ಕೊಳ್ಳೇಬೇಕು. ಯಾಕಂತಂದರೆ ನೆಕ್ಸ್ಟು ನಮ್ಗೆ ಐದೆಳೆ ಆಗೋಗ್ಬಿಡುತ್ತೆ. ಹಾಗಾಗಿ ಯಾವ ಬಾಬಿನಲ್ಲಿ ದಾರ ಖಾಲಿ ಆಗ್ತಾಯಿದೆ ಅನ್ನೋದನ್ನು ಮೊದಲು ನಾವು ನೋಡ್ಕೊಳ್ಳೇಬೇಕು. ಇಂಪಾರ್ಟೆಂಟಾಗಿ ಸುತ್ಕೊಳ್ತಾನೆ ಅದನ್ನು ನೋಡ್ಕೋತಾ ಇರಬೇಕು. ಯಾವ ಬಾಬಿನಲ್ಲಿ ಖಾಲಿ ಆಗ್ತಾಯಿದೆ, ಯಾವ ಬಾಬಿನಲ್ಲಿ ಕಡಿಮೆ ಇದೆ ಅನ್ನೋದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ನಾವು ಸುತ್ಕೋಬೇಕಾಗತ್ತೆ. ನೋಡಿ, ನೆಕ್ಸ್ಟ್ ಒಂದು ಬಾಬಿನಲ್ಲಿ ದಾರ ಖಾಲಿ ದಾರ ಖಾಲಿಯಾಗಿದೆ.
ನೋಡಿ, ಬಾಬಿನಲ್ಲಿ ದಾರ.
ಇವಾಗ ನಾವು ಅಲ್ಲಿಗೆ ಕಟ್ ಮಾಡಿಬಿಡಬೇಕು. ಯಾಕಂದರೆ ಇಷ್ಟು ಇಷ್ಟು ಟೈಮು ನಾವು ಸಿಕ್ಸ್ ಆರು ಎಳೆ ದಾರ ಇತ್ತು. ಈಗ ಒಂದು ಬಾಬಿನಲ್ಲಿ ಖಾಲಿ ಆಗಿರೋದಂದರೆ ಐದು ಎಳೆ ಆಗೋಗ್ಬಿಡುತ್ತೆ. ಹಾಗಾಗಿ ಎಲ್ಲಿಗೆ ಫಸ್ಟ್ ದಾರ ಖಾಲಿ ಆಗಿಬಿಡುತ್ತೋ, ಯಾವುದೇ ಬಾಬಿನಲ್ಲಿ ಅಥವಾ ದಾರದ ಉಂಡೆಯಲ್ಲಿ ಎಲ್ಲಿಗೆ ದಾರ ಖಾಲಿ ಆಗಿಬಿಡುತ್ತೋ ಫಸ್ಟು ಅಲ್ಲಿಗೆ ನಾವು ಕಟ್ ಮಾಡ್ಕೊಬೇಕು. ಎಲ್ಲಿವರೆಗೂ ಆರು ಎಳೆ ಇರುತ್ತೆ ಅಲ್ಲಿವರೆಗೂ ಮಾತ್ರ ಇಟ್ಕೊಂಡು ನೆಕ್ಸ್ಟು ಕಟ್ ಮಾಡಬೇಕು. ಇಲ್ಲ ಅಂತಂದರೆ ಐದೆಳೆ ಅಂತಂದರೆ ನೆಕ್ ಅದು ನಮಗೆ ಕುಚ್ಚಾಕ್ಲಿಕ್ಕೆ ಸರಿಯಾಗಿ ಬರಲ್ಲ. ಆರು ಎಳೆನೇ ಇಂಪಾರ್ಟೆಂಟ್ ಆಗಿರಬೇಕು. ಎಲ್ಲಿಗೆ ಆಗುತ್ತೆ ನೋಡಿ, ಆ ಥರ ಅಲ್ಲಿಗೆ ದಾರ ಖಾಲಿ ಆಗೋಗಿದೆ. ಈಗ ಅಲ್ಲಿಗೆ ನಾವು ಕಟ್ ಮಾಡ್ಕೊಬಿಡಬೇಕು. ನೋಡಿ, ಕಟ್ ಮಾಡಿಕೊಂಡು ನೆಕ್ಸ್ಟು ಗಂಟು ಹಾಕ್ಕೋಬೇಕು ಅಲ್ಲಿಗೆ. ಕೊನೆ ಸ್ಟಾರ್ಟಿಂಗಲ್ಲೂ ಗಂಟು ಮಾಡಿದ್ವಿ, ಇಲ್ಲಿನೂ ಗಂಟು ಮಾಡ್ಕೊಬೇಕು. ಯಾಕಂದರೆ ಒಂದು ಹಿಂದೆ ಮುಂದೆ ಹೋಗ್ತಾ ಇರುತ್ತೆ ಅಲ್ವಾ, ಒಂದೇ ಲೆವೆಲ್ಗೆ ಇರೋ ಥರ ಅಲ್ಲಿ ನಾವು ಗಂಟು ಮಾಡ್ಕೋಬೇಕು. ನೋಡಿ, ಈ ಥರ ಗಂಟು ಮಾಡ್ಕೊಳ್ಳೋ ಅಂಥದ್ದು.
ದಾರ ಯಾವ ಥರ ಹಾರೆಳೆ ಸುತ್ಕೋಬೇಕು, ಯಾವ ಥರ ಹಾರೆಳೆ ಮಾಡ್ಕೋಬೇಕು ಅನ್ನೋದನ್ನ ನಾನು ಕ್ಲಿಯರಾಗಿ ತೋರಿಸಿದ್ದೀನಿ ಅನ್ಕೋತೀನಿ. ನೋಡಿ, ಈ ಥರ ಹಾರೆಳೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಸೀರೆಗೆ ಆರಾಮ್ಸೆ ಕುಚ್ಚು ಹಾಕ್ಕೋಬೋದು. ನೆಕ್ಸ್ಟು ಬನ್ನಿ ಯಾವ ಥರ ನಾವು ಚೈನ್ ಹಾಕೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿವತ್ತು ಲೇಸ್ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಗಂಟು ಮಾಡ್ಕೊಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದಪ್ಪಗೆ ಗಂಟು ಮಾಡ್ಕೊಬೇಕು. ಸೀರೆಗೂ ಅಷ್ಟೇ, ಒಬ್ಬೊಬ್ಬರು ಸೀರೆಗೆ ಗಂಟು ಮಾಡ್ಕೊತಾರೆ. ನಾನಿಲ್ಲಿ ಗ ದಾರನೇ ಚೆನ್ನಾಗಿ ಗಂಟು ಮಾಡಿಕೊಂಡು ಮಾಡ್ಕೋತೀನಿ. ಯಾಕಂದರೆ ದಾರ ಸ್ವಲ್ಪ ದಪ್ಪಗೆ ಗಂಟು ಹಾಕಿರೋದ್ರಿಂದ ತೂತಲ್ಲೇನು ಸೇರ್ಕೊಂಡು ಬರಲ್ಲ. ಹಾಗಾಗಿ ದಪ್ಪಗೆ ಒಂದು ಸ್ವಲ್ಪ ದಾರನ ನಾನು ಈ ಥರ ಗಂಟು ಮಾಡ್ಕೊತೀನಿ. ಒಂದು ನಾಲ್ಕೈದು ಸರಿ ಗಂಟು ಮಾಡ್ಕೊತೀನಿ, ದಪ್ಪಗಾಗಬೇಕು ಆ ಥರ ಗಂಟು ಮಾಡ್ಕೊತೀನಿ. ನೆಕ್ಸ್ಟು ಅದನ್ನು ಸೀರೆಯಲ್ಲಿ ಸೆಟ್ ಮಾಡಿಬಿಟ್ಟು ಹಿಂದ್ಗಡೆ ಇಟ್ಬಿಟ್ಟು ನೆಕ್ಸ್ಟು ದಾರನ ಹೇಳ್ಕೊಳ್ಳೋ ಅಂಥದ್ದು. ದಾರ ಹೇಳ್ಕೊಂಡು ನೋಡಿ, ಇಲ್ಲಿ ದಾರನ ಈ ಥರ ಸೇರಿಸ್ಕೊತಾ ಇರೋದು, ಚೈನ್ ಥರ ಚೈನ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಈ ಥರ ಮಾಡಿಕೊಂಡು ದಾರದ ಮೇಲೆ ಚೈ ಏನು ಸೂಜಿ ಮೇಲೆ ದಾರ ಸುತ್ತಕೊಂಡು ನೋಡಿ, ಆ ಥರ ಸುತ್ತಕೊಂಡು ಈ ಥರ ಹೇಳ್ಕೊಳ್ಳೋ ಅಂಥದ್ದು ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ದಾರದ ಮೇಲೆ ಸುತ್ತಕೊಂಡು ನೆಕ್ಸ್ಟು ಚೈನ್ ಹೇಳ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಅದು ಎಲ್ಲಿಗೆ ಬರುತ್ತೆ ಸೀರೆಗೆ ಅಥವಾ ಆ ಲೇಸ್ಗೆ ಎಲ್ಲಿಗೆ ಬರುತ್ತೆ ಅಷ್ಟುದ್ದ ನೋಡಿಕೊಂಡು ಅಲ್ಲಿಗೆ ಸೀರೆಗೆ ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನಾನು ಇಲ್ಲಿ ಲೇಸ್ ಇರೋದ್ರಿಂದ ಲೇಸ್ಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೀ ನೋಡಿ, ಈ ಥರ ತೂತು ಮಾಡಿಕೊಂಡು ದಾರದ ಮೇಲೆ ಸೂಜಿ ಮೇಲೆ ದಾರನ ಎಳ್ಕೊಂಡು ನೋಡಿ, ಈ ಥರ ಎಳ್ಕೊಂಡು ನೆಕ್ಸ್ಟ್ ಅದನ್ನು ಹೇಳ್ಕೊಳ್ಳೋ ಅಂಥದ್ದು. ಎಳ್ಕೊಂಡು ಆದಮೇಲೆ ಆಮೇಲೆ ದಾರ ಏನಿರುತ್ತೆ ಸೂಜಿ ಮೇಲೆ ದಾರ ಎಳ್ಕೊಂಡು ಈ ಥರ ಅದೇನು ಸೊಂದಿ ಇರುತ್ತೆ ಆ ಸೊಂದಿಗೆ ಎಳ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ಚೈನ್ ರೆಡಿ ಆಗುತ್ತೆ. ನೋಡಿ, ಒಂದೊಂದು ಸರಿ ನಾಲ್ಕು ಚೈನ್ ಹಾಕ್ಕೊತಾರೆ, ಒಂದೊಂದು ಸರಿ ಐದು ಚೈನ್ ಹಾಕ್ಕೊತಾರೆ, ಎರಡು ಚೈನ್ ಹಾಕ್ಕೊತಾರೆ. ಡಿಸೈನ್ ನೋಡಿಕೊಂಡು ನಾವು ಹಾಕ್ಕೊಳ್ಳೋವಂಥದ್ದು. ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟು ದಾರದ ಮೇಲೆ ಚ ಚೇ ಸೂಜಿ ಮೇಲೆ ದಾರ ಎಳ್ಕೊಂಡು ನೆಕ್ಸ್ಟು ಲಾಕ್ ಮಾಡ್ಕೊಳ್ತಾ ಹೋಗೋದು. ನೋಡಿ, ಸೂಜಿ ಮೇಲೆ ದಾರ ಎಳ್ಕೊಳ್ಳೋದು, ನೆಕ್ಸ್ಟ್ ಲಾಕ್ ಮಾಡೋದು, ಸೂಜಿ ಮೇಲೆ ದಾರ ಎಳ್ಕೊಳ್ಳೋದು, ನೆಕ್ಸ್ಟ್ ಲಾಕ್ ಮಾಡ್ಕೊಳ್ಳೋದು. ಇದೇ ರೀತಿ ಚೈನ್ ಹಾಕ್ಕೊಂಡು ಹೋಗುವಂಥದ್ದು. ನೋಡಿ, ನಾಲ್ಕು ಬಂತು. ನಾಲ್ಕು ಆಗಿದ ತಕ್ಷಣ ಎಲ್ಲಿಗೆ ಬರುತ್ತೆ ಅಲ್ಲಿ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ತೂತು ಮಾಡಿಕೊಂಡು ಸೀರೆಗೆ ನೋಡಿ ಆ ಥರ ತೂತು ಮಾಡಿಕೊಂಡು ನೆಕ್ಸ್ಟು ನೀಡಲ್ ಮೇಲೆ ದಾರನ ಎಳ್ಕೊಂಡು ನೆಕ್ಸ್ಟ್ ಈ ಕಡೆ ಎಳ್ಕೊಳ್ಳೋ ಅಂಥದ್ದು ದಾರನ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದ ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದು ಬಂದುಬಿಡುತ್ತೆ. ಹಾಗಾಗಿ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟು ಸೂಜಿ ಮೇಲೆ ದಾರನ ಹಾಕ್ಕೊಂಡು ಅದರೊಳಗಡೆ ಲಾಕ್ ಮಾಡೋವಂಥದ್ದು. ನೋಡಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಥರ ಎಲ್ಲನೂ ನಾವು ಮಾಡ್ಕೊಂಡು ಹೋಗುವಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ನೋಡಿಕೊಂಡು ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡೋದ್ರಿಂದ, ರಿಪೀಟ್ ರಿಪೀಟ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀವು ಕಲ್ತ್ಕೋಬೋದು. ನೋಡಿ, ಆ ಥರ ನೀಡಲ್ ಮೇಲೆ ಒಂದು ಸರಿ ದಾರನ ಎಳ್ಕೊಳ್ಳೋದು ಮತ್ತು ಎಳ್ಕೊಳ್ಳೋದು, ನೀಡಲ್ ಮೇಲೆ ದಾರ ಎಳ್ಕೊಳ್ಳೋದು, ಲಾಕ್ ಮಾಡೋದು, ನೀಡಲ್ ಮೇಲೆ ದಾರ ಎಳ್ಕೊಳ್ಳೋದು, ಲಾಕ್ ಮಾಡೋದು, ಚೈನ್ಸ್ ಹಾಕ್ಕೊಂಡು ಹೋಗುವಂಥದ್ದು.
ನೆಕ್ಸ್ಟು ಲೇಸಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ಇದೇ ಥರ ಸೀರೆಗೂ ಹಾಕ್ಕೊಂಡು ಹೋಗುವಂಥದ್ದು. ನೋಡಿ, ಈ ಥರ ಒಂದೊಂದು ದಾರ ಬಿಟ್ಕೊಂಡ್ಬಿಟ್ಟಿರುತ್ತೆ, ನೋಡಿಕೊಂಡು ನೀಟಾಗಿ ನೀವು ಆರು ಎಳೆ ದಾರ ಬಂದಿದೆಯಾ ಅಂತ ನೋಡಿಕೊಂಡು ಮಾಡ್ಕೊಳ್ಬೇಕು. ನೆಕ್ಸ್ಟು ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನೀಡಲ್ ಮೇಲೆ ಒಂದು ಸರಿ ದಾರನ ತಗೊಳ್ಳೋದು. ನೋಡಿ, ಒಂದೆಳೆ ಬಿಟ್ಕೊಂಡ್ಬಿಟ್ಟಿದೆ ಆ್ಯಕ್ಚುಲಿ, ಹಾಗಾಗಿ ನೀಟಾಗಿ ನೋಡಿಕೊಂಡು ನಿಮಗೆ ಗೊತ್ತಾಗುತ್ತೆ, ಒಂದು ದಾರ ಲೂಸ್ ಬಂದುಬಿಡುತ್ತೆ, ಆವಾಗ ಎಲ್ಲೋ ಒಂದೆಳೆ ದಾರ ಬಿಟ್ಕೊಂಡಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನೀಟ್ ನೋಡಿಕೊಂಡು ಒಂದು ಸ್ವಲ್ಪ ಲಾಕ್ ಮಾಡ್ಕೊಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಕಷ್ಟ ಅನಿಸುತ್ತೆ, ಒಂದು ಸ್ವಲ್ಪ ಎರಡು ಮೂರು ಹಾಕೋರ್ಗೂ ಬರೋದೇ ಇಲ್ವೇನೋ, ಹಾಕೋಕ್ಕಾಗಲ್ವೇನೋ, ಅವ್ರು ಯಾವ ಥರ ಹಾಕ್ತಾಯಿದ್ದಾರೆ ಅಥವಾ ಆಗೋದಿಲ್ಲ ಅಂತ ಅಂತ ಅನಿಸ್ಬಿಡುತ್ತೆ. ನೀವು ಸ್ವಲ್ಪ ಕ ತಾಳ್ಮೆಯಿಂದ ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಅದು ನಿಮಗೆ ಬಂದೇ ಬರುತ್ತೆ. ನೋಡಿ, ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಒಂದೊಂದು ಸರಿ ಎರಡು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾರೆ, ಒಂದೊಂದು ಸರಿ ನಾಲ್ಕು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾರೆ. ನಿಮಗೆ ಡಿಸೈನ್ ಯಾವ ಥರ ಇದೆ ಅದ್ರ ಮೇಲೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಇಲ್ಲಿ ಎರಡು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಸೇಮು ಎರಡು ಚೈನ್ ಹಾಕೋದು, ನೆಕ್ಸ್ಟ್ ಸೀರೆಗೆ ಲಾಕ್ ಮಾಡೋವಂಥದ್ದು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳುವಂಥದ್ದು. ತುಂಬ ಸಿಂಪಲ್ ಇದೆ ಫ್ರೆಂಡ್ಸು, ಎಲ್ಲ ನೋಡಿ ಕಲ್ತ್ಕೊಳ್ಳಿ. ಹಾಗಾಗಿ ನೋಡಿ ಕಲ್ತ್ಕೊಳ್ಳೋದ್ರಿಂದ ನೀವು ಮನೆಯಲ್ಲಿ ನಿಮ್ಮ ಸೀರೆಗಳಿಗೆ ನೀವೇ ಹಾಕ್ಬೋದು, ಹಾಗೆ ಬೇರೆಯವ್ರಿಗೂ ಚೆನ್ನಾಗಿ ನಮ್ಮ ಸೀರೆಗಳು ಪ್ರಾಕ್ಟೀಸ್ ಆಗಿದ ನಂತರ ಬೇರೆಯವ್ರಿಗೂ ಹಾಕಿ ಕೊಡ್ಬೋದು. ನೆಕ್ಸ್ಟು ಲಾಸ್ಟಲ್ಲಿ ಯಾವ ಥರ ಮುಗಿದಾದ್ಮೇಲೆ ನೆಕ್ಸ್ಟು ಸಾ ದಾರಾನ ಯಾವ ಥರ ಲಾಕ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಚೈನ್ಗಳು ಹಾಕ್ಕೊಂಡು ಹೋಗುವಂಥದ್ದು ಸ್ಟಾರ್ಟಿಂಗಲ್ಲಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನೆಕ್ಸ್ಟು ಲಾಸ್ಟಲ್ಲಿ ಯಾವ ಥರ ಲಾಕ್ ಮಾಡೋದು ಅಂತ ನೀಡಲ್ ಮೇಲೆ ಒಂದು ಸರಿ ದಾರ ಸರ್ಕೊಂಡು ಎರಡು ಚೈನ್ ಹಾಕ್ಕೊಳ್ಳುವಂಥದ್ದು. ನೋಡಿ, ನಾನು ಇನ್ನೂ ಒಂದು ಇಲ್ಲಿ ಚೈನ್ ಹಾಕ್ಕೋತಾ ಇದ್ದೀನಿ. ಚೈನ್ ಹಾಕ್ಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀಡಲ್ ಮೇಲೆ ಒಂದು ಸರಿ ದಾರ ಸುತ್ಕೊಳ್ಳೋದು, ನೆಕ್ಸ್ಟ್ ಲಾಕ್ ಮಾಡೋದು, ನೀಡಲ್ ಮೇಲೆ ಒಂದು ಸರಿ ದಾರ ಸುತ್ಕೊಳ್ಳೋವಂಥದ್ದು, ಲಾಕ್ ಮಾಡೋವಂಥದ್ದು. ನೋಡಿ, ದಾರದ ಮೇಲೆ ಒಂದು ಸರಿ ನೀಡಲ್ ಮೇಲೆ ಒಂದು ಸರಿ ದಾರ ಸುತ್ತಕೊಂಡು ನೆಕ್ಸ್ಟು ಎಳ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ನೆಕ್ಸ್ಟು ಮತ್ತೆ ಸುತ್ತಕೊಂಡು ಎಳ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ಸೊಂದಿಯಲ್ಲಿ ಎಳ್ಕೊಂಡು ನೆಕ್ಸ್ಟ್ ನೀಡಲ್ನ ಅದೇ ಥರ ಅಲ್ಲೇ ಇಟ್ಕೊಂಡಿರಬೇಕು, ತೆಗೆದುಬಿಡಬಾರ್ದು. ಅಲ್ಲೇ ಇಟ್ಕೊಂಡು ಮುಂದೆ ಇರುವಂಥ ದಾರನ ಕಟ್ ಮಾಡಿಬಿಡುವಂಥದ್ದು. ನೋಡಿ, ಮುಂದ್ಗಡೆ ಇರುತ್ತಲ್ಲ ಆ ದಾರನ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ನೀಡಲ್ ಈ ಥರ ಎಳ್ದು ಬಿಡೋದು. ನೀವು ಇಂಪೋ ನೀಟಾಗಿ ಒಂದು ಎರಡು ಸರಿ ನೋಡಿದ್ರೆ ನಾನು ಯಾವ ಥರ ಮಾಡ್ತೀನಿ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಬನ್ನಿ ಯಾವ ಥರ ನಾವು ಕಂಬಗಳು ಹಾಕ್ಕೊಳ್ಳೋದು ಅನ್ನೋದು ನೋಡ್ಕೊಂಬರೋಣ. ನೆಕ್ಸ್ಟು ನಾನಿಲ್ಲಿ ದಾರನ ಗಂಟು ಮಾಡಿಕೊಂಡು ಎಲ್ಲಿ ಮೊದಲು ಲಾಕ್ ಮಾಡಿದ್ದೀನೋ ಅಲ್ಲೇ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋವಂಥದ್ದು. ಅಲ್ಲಿ ಒಂದು ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಮತ್ತು ಪಕ್ಕದಲ್ಲಿ ನಾವು ಐದು ಚೈನ್ ಹಾಕಿದ್ವಲ್ಲ, ಅಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಅದು ಕೆಳಗಡೆ ಇಲ್ಲಿ ಹೋಲ್ ಕಾಣಿಸುತ್ತೆ. ಆ ಹೋಲಲ್ಲಿ ಮತ್ತೆ ಅಲ್ಲಿ ಒಂದು ಸರಿ ಲಾಕ್ ಮಾಡೋ ಅಂಥದ್ದು. ನೋಡಿ, ಆ ಹೋಲಲ್ಲಿ ನೀಡಲ್ನ ಹಾಕಿ ನೋಡಿ, ಆ ಹೋಲಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ಲ, ಆ ಹೋಲಲ್ಲಿ ನೀಡಲ್ನ ಹಾಕಿಬಿಟ್ಟು ಅದ್ರ ಮೇಲೆ ದಾರ ಸುತ್ತಕೊಂಡು ನೋಡಿ, ದಾರ ಸುತ್ತಕೊಂಡು ಮತ್ತು ದಾರನ ಎಳೆದು ಲಾಕ್ ಮಾಡೋವಂಥದ್ದು. ಎರಡು ಕಂಬಗಳ ಒಳಗಡೆನೂ ಲಾಕ್ ಮಾಡೋವಂಥದ್ದು. ನೋಡಿ, ಇದೇ ರೀತಿ ಈ ಥರನೇ ನಾವು ಲಾಕ್ ಮಾಡೋ ಅಂಥದ್ದು. ಮತ್ತು ಇನ್ನೂ ಒಂದು ಸರಿ ಲಾಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಎರಡೆರಡು ಸರಿ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನೆಕ್ಸ್ಟು ನೀಡಲ್ ಮೇಲೆ ಒಂದು ಸರಿ ದಾರ ಸುತ್ತಕೊಂಡು ನೆಕ್ಸ್ಟ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ಲಾಕ್ ಆದಮೇಲೆ ನೆಕ್ಸ್ಟ್ ಫೋರ್ ಚೈನ್ ಹಾಕ್ಕೊಂಡಿದ್ದೀವಲ್ಲ, ಆ ಚೈ ಫೋರ್ ಚೈನ್ ಗ್ಯಾಪ್ಗೆ ನಾವು ಇಲ್ಲಿ ಕಂಬಗಳು ಹಾಕ್ಕೊಂಡು ಹೋಗುವಂಥದ್ದು. ನೋಡಿ, ನೆಕ್ಸ್ಟ್ ಚೈನ್ ಗ್ಯಾಪ್ ಇದರಲ್ಲಿ ಅಲ್ಲಿ ಹೋಗ್ಬಿಟ್ಟು ದಾರ ಎಳ್ಕೊಂಡು ಬಂದು ದಾರಾನ ಎಳ್ಕೊಂಬಂದು ಮೂರೆಳೆ ದಾರ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ಮೂರೆಳೆ ದಾರ ಇರುತ್ತೆ. ಫಸ್ಟ್ ಎರಡರಲ್ಲಿ ಒಂದು ಮಾಡ್ಕೊಳ್ಳೋದು, ನೆಕ್ಸ್ಟ್ ಇನ್ನೆರಡರಲ್ಲಿ ಒಂದು ಮಾಡ್ಕೊಳ್ಳೋವಂಥದ್ದು. ನೋಡಿ, ಕಂಬ ರೆಡಿ ಆಯಿತು. ಇಡಲ್ ಇದು ಡಬಲ್ ಕ್ರೋಶ ಅಂತಾರೆ. ನೋಡಿ, ದಾರದ ಮೇಲೆ ಒಂದ್ಸರಿ ಸುತ್ಕೊಳ್ಳೋದು, ಕಂಬದ ಒಳಗಡೆ ಹೋಗೋದು, ದಾರ ಎಳ್ಕೊಂಡು ಬರೋದು. ಇಲ್ಲಿ ಮೂರೆಳೆ ಆಗುತ್ತೆ. ಮೂರೆಳೆ ಆದಾಗ ಫಸ್ಟ್ ಎರಡರಲ್ಲಿ ಒಂದು, ನೆಕ್ಸ್ಟ್ ಇನ್ನೆರಡು ಇರುತ್ತೆ, ನೆಕ್ಸ್ಟ್ ಎರಡರಲ್ಲಿ ಒಂದು. ನೋಡಿ, ಇದು ಡಬಲ್ ಕ್ರೋಶ ಅಂತಾರೆ. ಫುಲ್ ನಾವು ನಾಲ್ಕು ಚೈನ್ ಗ್ಯಾಪಲ್ಲಿ ಎಷ್ಟು ಒಂದು ಹತ್ತರಿಂದ ಹನ್ನೊಂದು ಅಥವಾ ಹನ್ನೆರಡು ಕಂಬಗಳನ್ನ ಹಾಕ್ಕೋಬೇಕು. ಇದೇ ಥರ ನೀಡಲ್ ಮೇಲೆ ಒಂದ್ಸರಿ ದಾರ ಸುತ್ಕೊಳ್ಳೋದು. ನೋಡಿ, ನೀಡಲ್ ಈ ಥರ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಒಂದ್ಸರಿ ದಾರ ಸುತ್ಕೊಳ್ಳುವಂಥದ್ದು. ನೆಕ್ಸ್ಟ್ ಚೈನ್ ಗ್ಯಾಪಲ್ಲಿ ಹೋಗಿ ಮತ್ತೆ ಲಾ ನೀಡಲ್ ಮೇಲೆ ದಾರ ತೊಗೊಂಬಂದರೆ ಮೂರು ಎಳೆ ಆಗುತ್ತೆ. ಎರಡರಲ್ಲೊಂದು, ಎರಡರಲ್ಲೊಂದು. ನಿಮಗೆ ಅರ್ಥ ಆಗ್ತಾ ಇದೆ ಅಂದ್ಕೊತೀನಿ. ವಿಡಿಯೋನ ರಿಪೀಟ್ ರಿಪೀಟ್ ನೋಡೋದ್ರಿಂದ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಹಾಗೆ ವಿಡಿಯೋ ಅರ್ಥ ಆಗಿಲ್ಲ, ನೆಕ್ಸ್ಟ್ ಎಲ್ಲರೂ ಮಿಸ್ಟೇಕ್ ಆಗ್ತಾಯಿದೆ, ನಿಮ್ಗೆ ಅರ್ಥ ಆಗ್ತಾಯಿಲ್ಲ ನನ್ನ ವಿಡಿಯೋ ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಎಲ್ಲಿ ಅರ್ಥ ಆಗ್ತಾಯಿಲ್ಲ ಅಂತ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ನಾನು ಟೋಟಲ್ ಇಲ್ಲಿ ಹತ್ತು ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ಇದು ಡಬಲ್ ಕ್ರೋಶ. ನೋಡಿ, ಹತ್ತು ಹಾಕ್ಕೊಂಡಿದ್ದೀನಿ. ಇನ್ನೂ ಎರಡು ಇಡ್ಸೋ ಹಂಗೆ ಕಾಣ್ತಾ ಇದೆ, ಹಾಗಾಗಿ ಅದನ್ನು ಫಿಲ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಫೋರ್ ಚೈನ್ ಗ್ಯಾಪು ಎಷ್ಟು ಫಿಲ್ ಆಗುತ್ತೆ ಅಂತ ನೋಡ್ಕೊಬೇಕು, ಅಷ್ಟನ್ನ ಫಿಲ್ ಮಾಡ್ಕೊಬೇಕು. ತೀರಾ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಒಂದ್ರ ಮೇಲೆ ಒಂದು ಕೂತ್ಕೊಂಡ್ರೂ ಚೆನ್ನಾಗಿ ಕಾಣಿಸಲ್ಲ ಡಿಸೈನು. ಆ ಒಂದು ಗ್ಯಾಪ್ಗೆ ಎಷ್ಟು ಕಂಬಗಳು ಬೇಕಾಗುತ್ತೆ ನೋಡಿಕೊಂಡು ಫಿಲ್ ಮಾಡ್ಕೊಳ್ಳಿ.
ನೋಡಿ, ಕಂಬಗಳು ಅಂತೂ ಆರ್ಚ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಟೋಟಲು ಹನ್ನೆರಡು ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೆಕ್ಸ್ಟು ಯಾವ ಥರ ಲಾಕ್ ಮಾಡ್ಕೊಳ್ಳೋದು ಅಂದರೆ, ನೆಕ್ಸ್ಟ್ ಫಾ ಫೈವ್ ಚೈನ್ ಗ್ಯಾಪ್ ಇದೆಯಲ್ಲ ಇನ್ನೊಂದು, ಆ ಫೈವ್ ಚೈನ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡೋವಂಥದ್ದು. ನೋಡಿ ಆ ಥರ ಲಾಕ್ ಮಾಡಿದೆ. Next five chain four chain ಬರುತ್ತೆ, ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಅದ್ರ ಕೆಳಗಡೆ ದಾರಾನ ತೊಗೊಂಬಂದು ಲಾಕ್ ಮಾಡೋವಂಥದ್ದು. ನೋಡಿ ಅಲ್ಲೋಗಿ ದಾರಾನ ತಗೊಂಡು ಬಂದು ನೆಕ್ಸ್ಟು ಅವೆರಡರಲ್ಲೂ ಎಳ್ಕೊಳ್ಳೋ ಅಂಥದ್ದು, ಈ ಥರ ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನೋಡಿ ಲಾಕ್ ಆಯಿತು. ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ, ನಿಮಗೂ ಬಂದೇ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ನಾವೆಲ್ಲ ಕಮ್ ಕಾ ಚೈನ್ಗಳನ್ನು ಫಿಲ್ ಮಾಡ್ಕೊಂಡು ಹೋಗುವಂಥದ್ದು. ಒಂದು ಚೈನ್ಗೆ ಫಿಲ್ ಮಾಡೋವಂಥದ್ದು, ಇನ್ನೊಂದು ಚೈನ್ಗೆ ಲಾಕ್ ಮಾಡೋವಂಥದ್ದು, ಒಂದು ಚೈನ್ಗೆ ಕಂಬಗಳನ್ನ ಹಾಕುವಂಥದ್ದು, ಇನ್ನೊಂದು ಚೈನ್ಗೆ ಲಾಕ್ ಮಾಡೋವಂಥದ್ದು. ಇದೇ ರೀತಿ ಆರ್ಚ್ಗಳನ್ನ ಹಾಕ್ಕೊಂಡು ಹೋಗಬೇಕು. ನೋಡಿ ನೆಕ್ಸ್ಟ್ ಇದಕ್ಕೆ ನಾನು design ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ತ್ರಿಬಲ್ ಕ್ರೋಶ ಹಾಕೋದನ್ನ ತೋರಿಸ್ತಾ ಇದ್ದೀನಿ. ಯಾವ ಥರ ತ್ರಿಬಲ್ ಕ್ರೋಶ ಹಾಕೋಬೋದು. ಇಷ್ಟೊತ್ತು ಹಾಕಿದ್ದು ಡಬಲ್ ಕ್ರೋಶ, ಎರಡರಲ್ಲೊಂದು ಎರಡರಲ್ಲೊಂದು ಮಾಡೋದು double crochet. Next triple crochet ಅಂತಂದರೆ ಸೂಜಿ ಮೇಲೆ ಎರಡು ಸರಿ ದಾರ ಸುತ್ತಕೊಂಡು ನೆಕ್ಸ್ಟ್ ಒಳಗಡೆ ಹೋಗಿ ಎಳೆದ್ಬಿಟ್ಟು ಇಲ್ಲಿ ನಾಲ್ಕು ದಾರ ಆಗಿರುತ್ತೆ, ಎರಡರಲ್ಲೊಂದು, ನೆಕ್ಸ್ಟ್ ಎರಡರಲ್ಲೊಂದು, ನೆಕ್ಸ್ಟ್ ಇನ್ನೆರಡರಲ್ಲೊಂದು. ಆವಾಗಲೇ ಡಬಲ್ ಕ್ರೋಶ ಬಂದು ಮೂರು ಎಳೆ ಆಗಿರುತ್ತೆ, ಎರಡರಲ್ಲೊಂದು ಎರಡರಲ್ಲೊಂದು ಹಾಕೋದು. ಇದು ಮಸ್ತ್ ನೆಕ್ಸ್ಟ್ ಮೂ ನಾಲ್ಕು ಎಳೆ ಆಗಿಬಿಡುತ್ತೆ. ಹಂಗಾಗಿ ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು, ಇದು ತ್ರಿಬಲ್ ಕ್ರೋಶ ಅಂತಾರೆ. ನೀಡಲ್ ಮೇಲೆ ಎರಡು ಸರಿ ದಾರ ಸುತ್ಕೋಬೇಕು. ಆವಾಗಲೇ ಡಬಲ್ ಕ್ರೋಶಕ್ಕೆ ನೀಡಲ್ ಮೇಲೆ ಒಂದು ಸರಿ ದಾರ ಸುತ್ಕೊಂಡಿದ್ವಿ. ಇವಾಗ ನೀಡಲ್ ಮೇಲೆ ಎರಡು ಸರಿ ದಾರ ಸುತ್ಕೊಳ್ಳೋವಂಥದ್ದು. ನೋಡಿ ಒಂದು ಸರಿ ಇನ್ನೊಂದು ಸರಿ ಆ ಥರ ದಾರ ಸುತ್ಕೊಂಡು ನೆಕ್ಸ್ಟ್ ಆ ಗ್ಯಾಪಲ್ಲಿ ಹೋಗ್ಬಿಟ್ಟು ಎಳ್ಕೊಳ್ಳೋದು. ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು, ನೆಕ್ಸ್ಟ್ ಎರಡರಲ್ಲೊಂದು, ಇದನ್ನು ತ್ರಿಬಲ್ ಕ್ರೋಶ ಅಂತ ಅಂತಾರೆ. ದಾರ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಚಿಕ್ಕ ಅನ್ನಿಸ್ತಾ ಇರುತ್ತೆ, ಒಂದು ಎರಡು ಸರಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬಂದುಬಿಡುತ್ತೆ ಈಸಿಯಾಗಿ. ನೋಡಿ ದಾರದ ಮೇಲೆ ಎರಡು ಸರಿ ದಾರ ಸುತ್ಕೊಳ್ಳೋದು, ನೆಕ್ಸ್ಟ್ ಆ ಗ್ಯಾಪಲ್ಲಿ ಹೋಗಿ ಇನ್ನೊಂದು ಎಳೆನ ತೊಗೊಂಡು ಬರೋದು. ಟೋಟಲ್ ನಾಲ್ಕು ಎಳೆ ಆಗುತ್ತೆ. ಎರಡರಲ್ಲೊಂದು ಎರಡರಲ್ಲೊಂದು, ನೆಕ್ಸ್ಟ್ ಎರಡರಲ್ಲೊಂದು, ಇದು ತ್ರಿಬಲ್ ಕ್ರೋಶ. ಡಬಲ್ ಕ್ರೋಶ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ ಹಾರ್ಚು, ಇದು ತ್ರಿಬಲ್ ಕ್ರೋಶ ಆಗಿರೋದ್ರೆ ಸ್ವಲ್ಪ ಉದ್ದಿಗೆ ಲಾಂಗ್ ಆಗಿರುತ್ತೆ ಹಾರ್ಚು. ತುಂಬ ನೋಡೋಕೆ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ. ನೆಕ್ಸ್ಟು ನನ್ನ ವೀಡಿಯೋಗಳಲ್ಲಿ ಇದರಲ್ಲೇ ಬೀಡ್ಸ್ ಹಾಕಿ ಯಾವ ಥರ design ಮಾಡೋದು, ಸ್ಟಾರ್ಟಿಂಗಲ್ಲಿ ಬೀಡ್ಸ್ ಹಾಕೋದು ಹೇಗೆ, ನೆಕ್ಸ್ಟ್ ಆರ್ಚ್ಗಳಲ್ಲಿ ಬೀಡ್ಸ್ ಹಾಕೋದು ಯಾವ ಥರ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ನೆಕ್ಸ್ಟ್ ಅದೇ ರೀತಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಚೈನಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡ್ಕೊತಾ ಇರುವಂಥದ್ದು. ನೋಡಿ ಈ ಥರ ಲಾಕ್ ಮಾಡುವಂಥದ್ದು.
ನೋಡಿ ಕಾಣಿಸ್ತಾ ಇದೆ ಅನ್ಕೋತೀನಿ ಲಾಕ್ ಮಾಡ್ತಾ ಇರೋದು. ನೋಡಿ ಆ ಥರ ಲಾಕ್ ಮಾಡ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಇದನ್ನು ಯಾವ ಥರ ಕಟ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಯಾವ ಥರ ಎಂಡ್ ಮಾಡ್ಕೊಳ್ಳೋದು ಅಂತಂದರೆ, ನೆಕ್ಸ್ಟ್ ಆವಾಗಲೇ ಸೇ ಆ್ಯಸ್ ಯೂಶುವಲ್ ತೋರಿಸ್ದಂಗೆ ಎರಡು ಚೈನ್ ಹಾಕ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಮುಂದೆ ಇರೋ ದಾರನ ಕಟ್ ಮಾಡಿಬಿಡೋ ಅಂಥದ್ದು. ಮುಂದೆ ಇರೋ ದಾರನ ಕಟ್ ಮಾಡಿಬಿಟ್ಟು ಎಳೆದು ಬಿಟ್ಟರೆ ನೆಕ್ಸ್ಟ್ ಅದು ಲಾಕ್ ಆಗಿಬಿಡುತ್ತೆ. ನೋಡಿ ಈ ಥರ ರೆಡಿ ಆಗುತ್ತೆ. ನೋಡಿ ಈ ಥರ ಆರ್ಚ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮಧ್ಯೆ ಮಧ್ಯೆ ನಾವು ಕುಚ್ಚು ಕಟ್ಕೊಳ್ಳೋ ಅಂಥದ್ದು. ಇದೇ ರೀತಿ ನಾವು ಡಬಲ್ ಕ್ರೋಶ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋ ಅಂಥದ್ದು. ಆ್ಯಕ್ಚುಲಿ ಡಬಲ್ ಕ್ರೋಶ ಮಾಡಿರೋ ಅಂಥ ಒಂದು ಡಿಸೈನ್. ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.